ಫಿಫ್ಟಿ ಫೈವ್ ಅಂದ್ರೆ ಆಪರೇಷನ್ ಮೇಲೆ ಡಿಪೆಂಡ್ ಇರುತ್ತೆ.
ಹ್ಮ್
ಆಪರೇಷನ್ ಯಾವ ಥರ ಇದೆ, ನಮಗೆ ಫಸ್ಟ್ ಅಲರ್ಟ್ ಅಂತ ಬರುತ್ತೆ, ಈ ಥರ ನಕ್ಸಲೈಟ್ ಮೂವ್ಮೆಂಟ್ ಇದೆ, ಮೂವ್ ಮಾಡ್ತಾ ಮೂವ್ಮೆಂಟ್ ಆಗ್ತಾ ಇದೆ ಅಂತೇಳಿ ಅದ್ರ ಮೇಲೆ ಇರ್ತೀವಿ.
ತ್ರೀ ಡೇಸ್ ಅಂದ್ರೆ ರೊಟೀನ್ ಆಗ್ತಾ ಇರುತ್ತಾ?
ತ್ರೀ ಡೇಸ್ ಇರ್ತೀವಿ. ಇಲ್ಲ ಇಲ್ಲ, ನಾವೇ ಒಂದ್ಸರಿ ಹೋದ್ಮೇಲೆ ತ್ರೀ ಡೇಸ್ ತನಕ ಅಲ್ಲೇ ಇರ್ತೀವಿ.
ಹ್ಮ್ ಅದಾದ್ಮೇಲೆ ಅಂದ್ರೆ ಹ್ಮ್
ಅಲ್ಲಿ ಆಪರೇಷನ್ ಮಾಡಿ ಸರ್ ಈಗ ನಕ್ಸಲೈಟ್ ಥರ ಅದು ಗ್ರೂಪ್ ಅಂತ ಬರುತ್ತೆ. ಅಲ್ಲಿ ಜನರು ಏನು ಮಾಡ್ತಾರೆ ಅಂದ್ರೆ ಅಲ್ಲಿ ಜನರನ್ನ ಅವರು ಸ್ವಲ್ಪ ಇರ್ತೀವಿ, ಅವಾಗ ಆಪರೇಷನ್ ಡ್ಯೂಟಿ ಥರನೇ ಹೋಗ್ತಾ ಇರ್ತೀವಿ. ಅಲ್ಲಿ ಬುಲೆಟ್ ಪ್ರೂಫ್ ಗಾಡಿ ಇರುತ್ತೆ, ಎಲ್ಲ ಕಡೆ ಹೋಗ್ತಾ ಇರ್ತೀವಿ ಅಲ್ಲಿ.
ಓಕೆ. ಹ್ಮ್ ಅಂದ್ರೆ ಯಾವ ತರ ಎನಿಮೀಸ್ ಇರ್ತಾರೆ? ಆರ್ಮಿನವ್ರನ್ನ ಈಗ ಎಲ್ಲೇ ಫ್ಲಡ್ ಬಂದ್ರು ಕರೀತಾರೆ, ಯಾವ್ದೋ ಕೊಚ್ಕೊಂಡು ಹೋದ್ರು ಕರೀತಾರೆ.
ಹಾಂ ಹೌದು.
ಒಂದು ಫ್ಲಡ್ ಬಂದ್ರೆ
ಸೊ ನಮ್ಗೆ ಯಾವಾಗ ರಜೆ ಬೇಕು ಅಂತ ಹೇಳಿದ್ರೆ ಅವಾಗ ನಾವು ಚೇಂಜ್ ಮಾಡ್ಬೋದು.
ವರ್ಷಕ್ಕೆ ಎಷ್ಟು ದಿನ ರಜೆ ತಗೋಬೋದು?
ನಮಗೆ ಈ ರಜೆಯಲ್ಲಿ ಎರಡು ಥರ ಇದೆ ಸರ್. ನಮ್ಮ ಇದರಲ್ಲಿ ಆಲ್ಮೋಸ್ಟ್ ಸಿಗೋದಂದ್ರೆ ಒಂದು ಅರವತ್ತು ದಿನ ಸಿಗುತ್ತೆ, ಇನ್ನೊಂದು ಫಿಫ್ಟೀನ್ ಡೇಸ್ ಸಿಗುತ್ತೆ.
ಫಿಫ್ಟೀನ್ ಡೇಸ್. ಅರವತ್ತು ದಿನ ಯಾವುದು?
ಒಂದು ಸೆವೆ ಒಂದು ಒಂದು ಅರವತ್ತು ದಿನ ಇ ಎಲ್ ಅಂತ ಬರುತ್ತೆ, ಅರ್ನ್ ಲೀವ್ ಅಂತ ಬರುತ್ತೆ.
L earned leave
ಇನ್ನೊಂದು ಕ್ಯಾಶುಯಲ್ ಲೀವ್ ಅಂತ fifteen days ಕೊಡಿ.
fifteen days same as ಬೇರೆ ಎಲ್ಲ ಇದ್ರ ತರಾನೇ ಇರುತ್ತೆ fifteen days casual leave.
ಹಾಂ, fifteen days ಇರುತ್ತೆ. Okay.
ನೀವು ಬಂದ್ರೆ ವರ್ಷಕ್ಕೆ ಒಂದ್ಸಲ ಬರ್ತಿದ್ರಾ?
ಇಲ್ಲ ಸರ್, ಟೂ ಅಂದರೆ ಡ್ಯೂಟಿ ಕೆಲವೊಂದು ಸರಿ ಏನಾಗ್ತದೆ, ಡ್ಯೂಟಿ ಹಾರ್ಡ್ ಇದ್ದವಾಗ ಅವಾಗ ಏನಾಗುತ್ತೆ ಅಂದರೆ ಡ್ಯೂಟಿ ಜಾಸ್ತಿ ಇರುತ್ತೆ, ಅವಾಗ ಅಲ್ಲಿ ರಜೆ ಅಲ್ಲಿ ಬ್ರೇಕ್ ಮಾಡ್ತಾರೆ, ರಜೆ ಕೊಡೋದಿಲ್ಲ ಅವಾಗ. ಅಂದರೆ ನಮಗೆ ನಮಗೆ ಯಾವಾಗ ಯಾವಾಗ ಬೇಕಂದ್ರೆ ಅವ್ರ ರಜೆ ಸಿಗೋದಿಲ್ಲ, ಯಾವಾಗ ನಮಗೆ ಅಲ್ಲಿ ಫ್ರೀ ಇರುತ್ತೆ ಅವಾಗ ರಜೆ ತಗೊಂಡ್ ಬರ್ಬೇಕಾಗುತ್ತೆ ನಾವು.
ಅಂದ್ರೆ ನಮಗೆ ಬೇಕಾದಾಗ ರಜೆ ಕೊಡೋದಿಲ್ಲ.
ರಜೆ ಕೊಡೋದಿಲ್ಲ ಸರ್.
ಓಕೆ, ಥರ್ಡ್ ಪೋಸ್ಟಿಂಗ್ ಎಲ್ಲ
ಅಲ್ಲಿಂದ ಆಮೇಲೆ ಛತ್ತೀಸ್ಗಢ ಹೋದ್ವಿ ಸರ್.
ಅದು ಕೂಡ ಬಾರ್ಡ್ರ್.
ಅದು ಛತ್ತೀಸ್ಗಢ ನಕ್ಸಲೈಟ್ ಏರಿಯಾ,
ಓಕೆ. ಹ್ಮ್ ನಕ್ಸಲೈಟ್ ಇದೆ ಅಂದ್ರೆ ಫಾರೆಸ್ಟ್ ಫುಲ್.
ಫಾರೆಸ್ಟ್. ಅಲ್ಲಿ ಅಲ್ಲಿಗೆ ಇಲ್ಲಿಗೆ ತುಂಬ ಅಲ್ಲಿ ಮತ್ತೆ ಹಾಂ
ಅಲ್ಲಿ ಯಾವ ತರ ಇತ್ತು ಲೈಫ್? ಅಂದ್ರೆ ಈಗ ಫುಲ್ ಕೋಲ್ಡ್ ಇಂದ ನಾರ್ಮಲ್ ಟೆಂಪರೇಚರ್ ಬರ್ತೀರಿ.
ಹಾಂ ನಾರ್ಮಲ್ ಅಲ್ಲಿ ಮತ್ತಂದ್ರೆ ಅಲ್ಲಿ ಡ್ಯೂಟೀಸ್ ಇಲ್ಲಿ ಡ್ಯೂಟಿ ಚೇಂಜಸ್ ಇರುತ್ತೆ. ಇವಾಗ ಬಾರ್ಡರ್ ಡ್ಯೂಟೀಸಿಗೂ ನಕ್ಸಲೈಟ್ ಡ್ಯೂಟಿ ಚೇಂಜಸ್ ಇರುತ್ತೆ.
ಹ್ಮ್
ಆಮೇಲೆ ಅಲ್ಲಿ ಅಂದರೆ ಅದಕ್ಕೆ ಬೇರೆ ಟ್ರೈನಿಂಗ್ಸ್ ಇರುತ್ತೆ. ಈಗ ನಕ್ಸಲ್ ಜೊತೆ ಫೈಟ್ ಮಾಡಲಿಕ್ಕೆ ಅದಕ್ಕೆ ಬೇರೆ ಟ್ರೈನಿಂಗ್ಸ್ ಇರುತ್ತೆ.
ಅದಕ್ಕೆ ಟ್ರೈನಿಂಗ್ ಮಾಡಿ ಮತ್ತೆ ಹೋಗಿರ್ತೀರ?
ಹಾಂ, ಮತ್ತೆ ಮತ್ತೆ ಹೋಗ್ಬೇಕಲ್ಲಿ, ಅಲ್ಲಿ ಅದಕ್ಕೆ ಪ್ರಿಪೇರ್ ಆಗಿ ಹೋಗ್ಬೇಕು.
ಅದಕ್ಕೆ ಟ್ರೈನಿಂಗ್ ಎಷ್ಟು ದಿವಸ ಆಯ್ತು?
ಅಲ್ಲಿ ಟೂ ಮಂತ್ಸ್ ಇರುತ್ತೆ ಅದಕ್ಕೆ.
ಟೂ ಮಂತ್ಸ್ ಟ್ರೈನಿಂಗ್.
ಹೌದು, ಟೂ ಮಂತ್ಸ್ ಇರುತ್ತೆ.
ಅಂದ್ರೆ ಫಾರೆಸ್ಟ್ ಅಲ್ಲಿ ಯಾವ ತರ ಇರಬೇಕು,
ಫಾರೆಸ್ಟಲ್ಲಿ ನಾವು ಯಾವ ಥರ ಹೋಗಬೇಕು, ಮೂಮೆಂಟ್ ಯಾವ ಥರ ಇರ್ಬೇಕು ನಮ್ಮದು, ನಕ್ಸಲ್ ಯಾವ ಥರ ನಮ್ಮನ್ನು ಇದು ಮಾಡ್ಬೋದು, ಅದ್ರ ಬಗ್ಗೆ ಸ್ಟಡಿ ಮಾಡ್ತಾರೆ, ಹೈಡ್ ಮಾಡ್ತಾರೆ, ಅದೆಲ್ಲ ಹಾಂ ಅದೆಲ್ಲ ಸ್ಟಡಿ ಮಾಡ್ತಾರೆ.
ಹಾ ಹ್ಮ್ ಅಂದ್ರೆ ಯಾವ ತರ ಹೈಡ್ ಮಾಡ್ಕೊಳೋದು ಎಲ್ಲ ಎಲ್ಲ. ಅಂದ್ರೆ ಡ್ರೆಸ್ ಕೋಡ್ ಕೂಡ ಚೇಂಜ್ ಆಗುತ್ತೆ ಅಲ್ಲಿ?
ಡ್ರೆಸ್ ಕೂಡ ಚೇಂಜ್ ಆಗುತ್ತೆ ಅಲ್ಲಿ ನಕ್ಸಲ್ ಅಲ್ಲಿ ಅಲ್ಲಿ ಕೂಡ ಆ ಏರಿಯಾಕ್ಕೆ ಇದಕ್ಕೆ ಅನುಗುಣವಾಗಿ ನಮ್ಗೆ ಡ್ರೆಸ್ ಕೊಡ್ತಾರೆ ಅಲ್ಲಿ.
ಡ್ರೆಸ್ ಡ್ರೆಸ್ ಕೋಡ್ ಕೊಡ್ತಾರೆ ಅಂದ್ರೆ ಗ್ರೀನಿಶ್ ತರ ಅಂದ್ರೆ ಕಾಣಿಸ್ಬಾರ್ದು.
ಹೌದು, ನಮಗೆ ಕೆಮೊ ಕೆಮೊ ಕೆಮೋಫ್ಲೈಸ್ ಆಗಲಿಕ್ಕೆ ಆ ಗ್ರೀನ್ ಗ್ರೀನ್ ಡ್ರೆಸ್ ಕೊಡ್ತಾರೆ ಅಲ್ಲಿ.
ಓಕೆ. ನಕ್ಸಲೈಟ್ಸ್ ಅಂದ್ರೆ ನೀವು ಅಲ್ಲಿ ಫೇಸ್ ಮಾಡಿದ್ರೆ ಯಾವಾಗಾದ್ರೂ ನಕ್ಸಲೈಟ್ಸ್ ನ ಫೇಸ್ ಮಾಡಿದಿರ?
ನಕ್ಸಲೈಟ್ ತುಂಬ ಫೇಸ್ ಮಾಡಿದೆ ಸರ್. ಸೊ ಅಲ್ಲಿ ಅಂದರೆ ನಕ್ಸಲೈಟ್ ಯಾರು ಲೋಕ ತುಂಬ ಆಗ್ತಾ ಇದೆ ಸರ್ ಅಲ್ಲಿ, ವೀಕ್ಲಿ ವೀಕ್ಲಿ ಆಗ್ತಾ ಇರುತ್ತೆ.
ಫೈರಿಂಗ್ ಎಲ್ಲ ಆಗಿತ್ತು? ಫೈರಿಂಗ್.
ಹಾಂ, ಫೈರಿಂಗ್ ಆಗ್ತಾ ಇರುತ್ತೆ ನಕ್ಸಲೈಟ್.
ಹ್ಮ್ ಡೈರೆಕ್ಟ್ ಆಗಿ ಫೇಸ್ ಮಾಡಿದಿರಿ ನೀವು?
ಡೈರೆಕ್ಟಾಗಿ ಫೇಸ್ ಮಾಡಿದ್ವಿ ಸರ್, ತುಂಬ ಸರಿ ಮಾಡಿದ್ವಿ.
ಯಾವ್ದು ಬುಲೆಟ್ ಗಿಲೆಟ್ ಇಂಜೂರ್ ಆಗಿಲ್ಲ ನಿಮ್ಗೆ?
ಇಲ್ಲ ಇಲ್ಲ, ಇಂಜರ್ ಆಗಿಲ್ಲ ಸರ್. ಫ್ರೆಂಡ್ ಫ್ರೆಂಡಿಗೆಲ್ಲ ಆಗಿದೆ, ಆದರೆ ನಮ್ಗಾಗಿಲ್ಲ ಸರ್. ಅಂದರೆ Bomb ಕೂಡ ಬ್ಲಾಸ್ಟ್ ಆಗಿದೆ ಅಲ್ಲಿ.
ಲಕ್ಕಿಲಿ ನೀವು.
ಮೇಯ್ನ್ ಅವ್ರದ್ದು ರೋಡೆಲ್ಲ Bomb ಇಟ್ಟಿರ್ತಾರೆ, Bomb ಬ್ಲಾಸ್ಟ್ ಮಾಡ್ತಾರೆ.
ಹ್ಮ್.
ಅದು ತುಂಬ ಯಾವಾಗಲೂ ಆಗ್ತಾ ಇರುತ್ತೆ ಅದು.
ಓಕೆ. ಅಂಥದ್ದೆಲ್ಲ ಫ- ಅಂದ್ರೆ ನೀವು ಅದ್ರ ಜೊತೆಗಿದ್ರು ನಿಮ್ಗೆ ಅಟ್ಲೀಸ್ಟ್ ನಿಮ್ಗೆ ಏನಾಗಿಲ್ಲ ಕಣ್ಣು ಎದುರಿಗೆ.
ಅವಾಗ ಕಣ್ಣು ಕಣ್ಣು ಕಣ್ಣೆ ಕಣ್ಣೆ ಏನಾಗಿಲ್ಲ ಸರ್, ಕಣ್ಣು ಎದುರಿಗೆ ನಾವು ಫೇಸ್ ಮಾಡಿದ್ವಿ. ನಮ್ಮ ಜೊತೆಲಿ ಇರ್ಬೇಕಾದ್ರೆ ನಮ್ಗೆ ಎದುರಿಗೆ ಫೇಸ್ ಮಾಡಿದ್ವಿ ಸರ್ ಆ ಥರ ಸಿಚುವೇಶನ್ಸ್ ಎಲ್ಲ.
ಹ್ಮ್ ಹ್ಮ್. ಈ ಬಾರ್ಡ್ರಿಗಿಂತ ಈ ನಕ್ಸಲೈಟ್ ಏರಿಯಾನೇ ನಿಮ್ಗೆ ಸ್ವಲ್ಪ ಕಷ್ಟ ಆಯ್ತದೆ.
ಅದು ತುಂಬ ತುಂಬ ಡೇಂಜರ್ ಸರ್. ಇವಾಗ ಅಲ್ಲಿ ಆದರೂ ಫೇಸ್ ಟು ಫೇಸ್ ಇದು ಮಾಡ್ತಾರೆ, ಬಟ್ ಇಲ್ಲಿ ಆ ಥರ ಆಗಲ್ಲ.
ಓಕೆ.
ಇದು ಸ್ವಲ್ಪ ಡಿಫ್ರೆನ್ಸ್ ಇದು.
ಓಕೆ.
ಅದು ಎಲ್ಲಿ ಯಾವ ಯಾವ ಥರ ಹೇಳಿದ್ರು ಆಯ್ತು, ಅವರಲ್ಲಿ ಗೊತ್ತಾಗ ಅಲ್ಲಿ ಅಲ್ಲಿ ನಮಗೆ ಎನಿಮಿ ಯಾರಂತ ಗೊತ್ತಾಗುತ್ತೆ, ಬಟ್ ನಕ್ಸಲ್ ಯಾರು ಆಮೇಲೆ ಲೋಕಲ್ಸ್ ಯಾರು ಗೊತ್ತಾಗೋದಿಲ್ಲ ಅವರು.
ಅಲ್ಲಿ ಯಾವ ತರ ಅಟ್ಯಾಕ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಬಾರ್ಡರ್ ಅಲ್ಲ ಅಂದ್ರೆ ಎದುರಿಗೆ ಬರ್ತಾರೆ ಅಂತ ಗೊತ್ತಿರುತ್ತೆ. ಹಾ, ಗೊತ್ತೇ ಆಗೋದಿಲ್ಲ ಎಲ್ಲಿ ಹೆಂಗ್ ಅಟೆಂಡ್ ಮಾಡ್ತಾರೆ, ಅಟ್ಯಾಕ್ ಮಾಡ್ತಾರೆ.
ಆ ಥರ ಸಿಚುವೇಶನ್ ಬರುತ್ತೆ, ಗೊತ್ತಾಗೋದಿಲ್ಲ. ಹೌದೌದು.
ಎಷ್ಟ್ ಜನ ಅಂದ್ರೆ ಅಲ್ಲಿ ಒಂದು ನೂರ್ ನೂರ ಅರವತ್ತು ಎಪ್ಪತ್ತು ಜನ ಟೀಮ್ ಹೋಗಿರ್ತೀರಾ ಅಂತಂದ್ರೆ ಬಾರ್ಡರ್ಸ್ ಅಲ್ಲಿ, ಈ ನಕ್ಸಲೈಟ್ ಏರಿಯಾಸ್ ಎಲ್ಲ?
ಹಾಂ, ಅಲ್ಲಿ ಫೋರ್ಟಿ ಫೈವ್ ಇಂದ ಫಿಫ್ಟಿ ಫಿಫ್ಟಿ ಫೈವ್ ಅಂದ್ರೆ ಆಪರೇಷನ್ ಮೇಲೆ ಡಿಪೆಂಡ್ ಇರುತ್ತೆ.
ಹ್ಮ್.
ಆಪರೇಷನ್ ಯಾವ ಥರ ಇದೆ, ನಮಗೆ ಫಸ್ಟ್ ಅಲರ್ಟ್ ಅಂತ ಬರುತ್ತೆ, ಈ ಥರ ನಕ್ಸಲೈಟ್ ಮೂವ್ಮೆಂಟ್ ಇದೆ, ಮೂವ್ ಮಾಡ್ತಾ ಮೂವ್ಮೆಂಟ್ ಆಗ್ತಾ ಇದೆ ಅಂತೇಳಿ. ಅದ್ರ ಮೇಲೆ ನಾವು ಎಷ್ಟು ಮೆಂಬರ್ಸ್ ಬೇಕಾಗುತ್ತೆ ಅಂತೇಳಿ.
ಅಂದ್ರೆ ಫಾರೆಸ್ಟ್ ಅಲ್ಲಿ ಹೋಗಿ ನೀವು ಅಲ್ಲೇ ಟೆಂಟ್ ಎಲ್ಲ ಹಾಕಿ ಅಲ್ಲೇ ಇರ್ತೀರ?
ಹಾಂ, ಅಲ್ಲಿ ಅಲ್ಲಿ ಟೆಂಟ್ ಹಾಕೋದಿಲ್ಲ ಸರ್ ಅಲ್ಲಿ ನಾವು ಹಾಗೆ ವಿದೌಟ್ ಟೆಂಟಲ್ಲಿ ಅಲ್ಲೇ ನೈಟ್ ಎಲ್ಲ ಹಾಲ್ಟ್ ಮಾಡ್ತೀವಿ.
ಹಾ.
ಮ- ಮಲ್ಕೊಳ್ಳಿಕ್ಕೆಲ್ಲ ರೈನ್ ಕೋಟ್ ಎಲ್ಲ ಇರುತ್ತೆ.
ಮಳೆ ಗಿಳೆ ಎಲ್ಲ ಬಂದ್ರೆ? ಓಕೆ.
ಅದರಿಂದ
ಅದನ್ನ ಕ್ಯಾರಿ ಮಾಡೋದಿಲ್ಲ ನೀವು, ಓನಾಗೆ ಕ್ಯಾರಿ ಮಾಡ್ಬೇಕು.
ಇನ್ನು ಅಲ್ಲಿ ಅಲ್ಲಿ ಓನ ಕ್ಯಾರಿ ಮಾಡೋದು. ಹೌದು, ಓನ ಕ್ಯಾರಿ ಮಾಡೋದು.
ಓನಾಗೆ ಕ್ಯಾರಿ ಮಾಡೋದು. ಒಂದ್ಸಲಿ ನೀವು ಫಾರೆಸ್ಟ್ ಎಂಟರ್ ಆದ್ರೆ ಎಷ್ಟು ದಿನ ಇರ್ಬೇಕಾಗ್ಬೋದು?
ಹಾಂ, ಅಲ್ಲಿಂದ ತ್ರೀ ಡೇಸ್ ಇರ್ತೀವಿ.
ತ್ರೀ ಡೇಸ್ ಅಂದ್ರೆ ರೊಟೀನ್ ಆಗ್ತಾ ಇರುತ್ತಾ?
ತ್ರೀ ಡೇಸ್ ಇರ್ತೀವಿ. ಇಲ್ಲ ಇಲ್ಲ, ನಾವೇ ಒಂದ್ಸರಿ ಹೋದ್ಮೇಲೆ ತ್ರೀ ಡೇಸ್ ತನಕ ಅಲ್ಲೇ ಇರ್ತೀವಿ.
ಹ್ಮ್.
ಅಲ್ಲಿ ಆಪರೇಷನ್ ಮಾಡಿ ಸರ್ಚ್ ಮಾಡಿ.
ಅದಾದ್ಮೇಲೆ ಅಂದ್ರೆ ಕಂಟಿನ್ಯೂಸ್ ಈಗ ಒಂದು ಪ್ರೋಸೆಸ್ ಅಂದ್ರೆ ಈಗ ಈಗ ಹೋದ ತಕ್ಷಣ ಯಾರು ಸಿಕ್ಕಿರೋದಿಲ್ಲ.
ಹಾಂ,
ಈಗ ತ್ರೀ ಡೇಸ್ ಆದ್ಮೇಲೆ ಇನ್ನೊಂದು ಬ್ಯಾಚ್ ಹೋಗುತ್ತಾ?
ಆಮೇಲೆ ವಾಪಸ್ ನಾವು ನಮ್ಮ ಕಂಪ್ನಿ ವಾಪಸ್ ಬರ್ತೀವಿ. ಆಮೇಲೆ ಆಮೇಲೆ ಒನ್ ವೀಕ್ ಬಿಟ್ಟು ಇಲ್ಲ ಒಂದು ತ್ರೀ ಡೇಸ್ ಬಿಟ್ಟು ಮತ್ತೆ ಪುನಃ ಸರ್ಚಿಂಗ್ ಆಪರೇಷನ್ ಹೋಗ್ತಾ ಇರ್ತೀವಿ.
ಹ್ಮ್. ಓ, ಕಂಟಿನ್ಯೂಷನ್ ಇರೋದಿಲ್ಲ.
ಇಲ್ಲ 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 ಇಲ್ಲ, ವಾಪಸ್ ಬರ್ತೀವಿ, ಮತ್ತೆ ಪುನಃ ಬೇರೆ ಕಡೆ ಸರ್ಚಿಂಗ್ ಹೋಗ್ತೀವಿ.
ಕಂಟಿನ್ಯೂಷನ್ ಇರೋದಿಲ್ಲ. ವಾಪಸ್ ಬರ್ತೀವಿ. ಓಕೆ ಓಕೆ ನಿಮ್ಮ ಕೈಯಲ್ಲಿ ಯಾರಾದರೂ ನಕ್ಸಲೈಟ್ಸ್ ಆಗಲಿ ಆರ್ಮಿ ಇದು ಸತ್ತಿದ್ರು ಯಾವುದು ನಿಮಗೆ?
ಆ ಥರ ಡೈರೆಕ್ಟಾಗಿ ಯಾವುದೂ ಆಗಿಲ್ಲ ಸರ್, ಯಾವುದು
ಡೈರೆಕ್ಟ್ ಅದು ಯಾವ್ದು ಆಗಿಲ್ಲ. ಓಕೆ. ಒಟ್ಟು ಅವ್ರು ಇಟ್ಟಿದ್ದ ಬಾಂಬ್ನ ನೀವು ಫೇಸ್ ಮಾಡಿದೀರಿ, ಫೇಸ್ ಮಾಡಿದ್.
ಫೇಸ್ ಮಾಡಿದ್ದೀವಿ ಸರ್, ತುಂಬ ಫೇಸ್ ಮಾಡಿದ್ದೀವಿ.
ಓಕೆ. ಅಲ್ಲಿ ಅಲ್ಲಿಂದ ನಕ್ಸಲೈಟ್ ಏರಿಯಾಯಿಂದ ಬಂದ್ಮೇಲೆ?
ಆಮೇಲೆ ನಾನು ಶಾಂತಿ ಸೇನಾ ಪಡೆ ಅಂತೇಳಿ ಯು ಎನ್ ಮಿಷನ್ ಜೊತೆಯಲ್ಲಿ ಒನ್ ಇಯರ್ಗೆ ಸೌತ್ ಆಫ್ರಿಕಾ ಹೋಗಿದ್ದೆ ಸರ್. ಅಲ್ಲಿ ಡಿ ಆರ್ ಕಾಂಗೋ ಅಂತೇಳಿ ಅಲ್ಲಿ ಒನ್ ಇಯರ್ ಇದೆ ಸರ್ ಅಲ್ಲಿ.
ಹ್ಮ್ ಹ್ಮ್. ಅಂದ್ರೆ ಇಂಡಿಯನ್ ಆರ್ಮಿಯಿಂದಾನೆ?
ಇಂಡಿಯನ್ ಆರ್ಮಿಯಿಂದ ಸರ್.
ಅಲ್ಲಿ ಏನಿತ್ತು ಪ್ರೊಸೆಸ್?
ಅಲ್ಲಿ ಅಂದರೆ ಸರ್, ಇವಾಗ ನಾವು ಕಮಾಂಡೋ ಕೋರ್ಸ್ ಅಂತ ಮಾಡಿರ್ತೀವಿ ಮೊದಲು.
ಹ್ಮ್
ಆ ಕಮಾಂಡೋ ಕೋರ್ಸ್ ಬೇಸ್ ಮೇಲೆ ಅಲ್ಲಿಂದ ನಮಗೆ ಫಸ್ಟು ಇಂಡಿಯಾದಿಂದ ಸೆಲೆಕ್ಷನ್ ಮಾಡ್ತಾರೆ. ಸೆಲೆಕ್ಷನ್ ಮಾಡಿಬಿಟ್ಟು ಆದಮೇಲೆ ಆಮೇಲೆ ಮತ್ತು ಅಲ್ಲಿಂದ ಯು ಎನ್ ಆರ್ಮಿಯಿಂದ ಆಫೀಸರ್ಸ್ ಬರ್ತಾರೆ. ಮತ್ತು ಪುನಃ ಅವರು ಸೆಲೆಕ್ಷನ್ ಮಾಡ್ತಾರೆ ನಮ್ಮನ್ನು.
ಹ್ಮ್.
ಸೆಲೆಕ್ಷನ್ ಮಾಡಿ ನಮ್ಮನ್ನು ಒಂದು ಅದಕ್ಕೂ ಪ್ರೊಸೆಸ್ ಇರುತ್ತೆ, ಅದಕ್ಕೂ ಒಂದು ತುಂಬ ಪ್ರೊಸೆಸ್ ಇರುತ್ತೆ.
ಅದಕ್ಕೊಂದು ಪ್ರೊಸೆಸ್ ಇರುತ್ತೆ. ಓಕೆ. ಹ್ಮ್.
ಹ್ಮ್, ಅದಕ್ಕೆ ಶೂಟಿಂಗ್ಸ್ ಶೂಟ್ ಮಾಡೋದು, ಯಾವ ಬೇರೆ ವೆಪನ್ ಶೂಟ್ ಮಾಡೋದು, ಅದಕ್ಕೆಲ್ಲ ಮಾರ್ಕ್ಸ್ ಇರುತ್ತೆ. ಅವರೇ ಬಂದು ಟೆಸ್ಟ್ ಮಾಡಿ ನಮ್ಮನ್ನು ಸೆಲೆಕ್ಷನ್ ಮಾಡಿ ಕರ್ಕೊಂಡು ಹೋಗ್ತಾರೆ.
ಓಕೆ.
ಅವ್ರದ್ದೇ ಫ್ಲೈಟ್ ಬರುತ್ತೆ. ಆಮೇಲೆ ಎಲ್ಲ ನಮ್ಗೆ ಅಲ್ಲಿಗೆ ಏನೇನು ಡ್ರೆಸ್ಸು ಎಲ್ಲ ಬೇಕಾಗುತ್ತೆ, ಎಲ್ಲ ಅವರೇ ಕೊಡಿಸ್ತಾರೆ.
ಹ್ಮ್.
ಪ್ರತಿಯೊಂದನ್ನು ಇಂಡಿಯಾಕ್ಕೆ ತರಿಸ್ಬಿಟ್ಟು ಎಲ್ಲ ಕಳಿಸಿ ನಮ್ಮನ್ನು ಅಲ್ಲಿಂದ ವಿಮಾನ ಕಳಿಸ್ಬಿಟ್ಟು, ಯು ಎನ್ ಫ್ಲೈಟ್ ಅಂತ ಬರುತ್ತೆ, ಅದ್ರಲ್ಲಿ ಕರ್ಕೊಂಡು ಹೋಗ್ತಾರೆ.
ಯಾವ ಕಂಟ್ರಿ ಹೋಗಿದ್ದು?
ಡಿ ಆರ್ ಕಾಂಗೋ ಅಂತೇಳಿ ಆಫ್ರಿಕಾದಲ್ಲಿ ಬರುತ್ತೆ ಸರ್.
ಇಂಡಿಯಾ, ಆಫ್ರಿಕಾದಲ್ಲಿ.
ಹೌದು,
ಅಂದ್ರೆ ಇಂಡಿಯನ್ ಆರ್ಮಿಯಿಂದನೇ ಅಲ್ಲಿ ಕಳಿಸಿದ್ರ?
ಅಲ್ಲಿ ಕಳಿಸ್ತಾರೆ ಸರ್.
ಏನಕ್ಕೆ ಅಲ್ಲಿ ಕಳಿಸಿದ್ರು?
ಅಲ್ಲಿ ಶಾಂತಿ ಸೇನಾ ಪಡೆ ಅಂತೇಳಿ ಅದು ಅಲ್ಲಿ ಡ್ಯೂಟಿ.
ಓಕೆ. ಅಂದ್ರೆ ಅವ್ರ ಸೆಕ್ಯೂರಿಟಿಗೋಸ್ಕರ ನೀವು ಹೋಗಿದ್ದ?
ಅಲ್ಲಿ ಅಂದರೆ ಇಲ್ಲಿ ನಕ್ಸಲೈಟ್ ಅಂತ ಏನು ಕರಿತೀವಿ ನಾವು ಸರ್, ಅದೇ ಥರ ಅಲ್ಲಿ ಗ್ರೂಪ್ ಅಂತ ಬರುತ್ತೆ.
ಹ್ಮ್
ಈಗ ನಕ್ಸಲೈಟ್ ಥರ ಅದು ಗ್ರೂಪ್ ಅಂತ ಬರುತ್ತೆ.
ಹ್ಮ್
ಅಲ್ಲಿ ಜನರು ಏನು ಮಾಡ್ತಾರೆ ಅಂದ್ರೆ ಅಲ್ಲಿ ಜನರನ್ನ ಅವರು ಸ್ವಲ್ಪ ಇದು ಮಾಡ್ಲಿಕ್ಕೆ, ಅಲ್ಲಿ ಸ್ವಲ್ಪ ಚಿನ್ನ ಅದೆಲ್ಲ ಸಿಗೋದು ಜಾಸ್ತಿ ಅಲ್ಲ ಆಫ್ರಿಕಾದಲ್ಲಿ, ಅದೆಲ್ಲ ತಗೊಂಡು ಹೋಗ್ಲಿಕ್ಕೆ ಬರ್ತಾರೆ.
ಹ್ಮ್ ಹ್ಮ್.
ಅದನ್ನ ಅವ್ರನ್ನ ಸ್ವಲ್ಪ ಕಂಟ್ರೋಲ್ ಮಾಡಲಿಕ್ಕೆ ಮತ್ತು ಯು ಎನ್ ಪರ್ಸನ್ ಆಫೀಸರ್ಸ್ ಎಲ್ಲ ಅಲ್ಲಿ ವರ್ಕ್ ಮಾಡ್ತಾರೆ, ಅವ್ರನ್ನೆಲ್ಲ
ಓ, ಈ ತರ ಕಮಿಟಿನ ಇಂಡಿಯನ್ ಆರ್ಮಿನೂ ಕರ್ಕೊಂಡು ಹೋಗ್ತಾರೆ ಬೇರೆ ಬೇರೆ ಕಂಟ್ರೀಸ್.
ಕರ್ಕೊಂಡು ಎಲ್ಲ ಕಂಟ್ರಿ ಅಲ್ಲಿ one ninety six country duty ಮಾಡ್ತಾರೆ ಸರ್ ಅಲ್ಲಿ ಶಾಂತಿ ಸೇನಾ ಪಡೆಯಲ್ಲಿ.
ಓಕೆ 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 ಅಂದ್ರೆ ಎಲ್ಲಾ ದೇಶಗಳಿಂದನೂ ಕರ್ಕೊಂಡ್ ಬರ್ತಾರೆ.
ಎಲ್ಲ ಕಂಟ್ರಿ, ಎಲ್ಲ ಎಲ್ಲ ದೇಶನೂ, ಹೌದು, ಎಲ್ಲ ದೇಶನೂ ಬರ್ತಾರೆ.
ಓಕೆ, ನೀವು ಎಷ್ಟೊಂದು ಎಷ್ಟು ತಿ- ಅಂದ್ರೆ ಯಾವ ಯಾವ ಕಂಟ್ರೀಸ್ಗಳ ನಿಮ್ಮ ಈಗಲೂ ಕಾಂಟ್ಯಾಕ್ಟ್ ಅಲ್ಲಿ ಇದಾರೆ ಯಾರಾದ್ರೂ ನೀವು ಬೇರೆ ಕಂಟ್ರಿ?
ಇವಾಗಲೂ ಇಲ್ಲ ಸರ್, ಇಲ್ಲ ಇಲ್ಲ ಇವಾಗಿಲ್ಲ ಸರ್.
ಇಲ್ಲ ಈಗ ಅವಾಗೆಲ್ಲ ಒಟ್ಟು ಬೇರೆಯವ್ರ ಜೊತೆ ಕೆಲಸ ಮಾಡಿದ್ರಿ.
ಇವಾಗ ಆವಾಗೆಲ್ಲ ಕೆಲಸ ಮಾಡಿದ್ವಿ, ಇವಾಗ ಕಾಂಟ್ಯಾಕ್ಟಲ್ಲಿ ಇಲ್ಲ ಸರ್.
ನೀವು ಇಲ್ಲಿಂದ ಹೋಗಿದ್ದು ಎಷ್ಟು ಜನ?
ನಾವು ಒನ್ ತರ್ಟಿ ಫೈವ್ ಹೋಗಿದ್ವಿ ಸರ್.
ಒನ್ ತರ್ಟಿ ಫೈವ್ ಅಂದ್ರೆ ಅಂದ್ರೆ ಬೇರೆ ಎಲ್ಲ ಬೇರೆ ಬೇರೆ ಸ್ಟೇಟ್ನವರೆಲ್ಲ.
ಹೌದು, ಹಾಂ, ಬೇರೆ ಬೇರೆ ಸ್ಟೇಟಲ್ಲಿ.
ಈಗ ಹೋದ್ಮೇಲೆ ಅಲ್ಲಿ ಎಷ್ಟು ದಿನ ಇದ್ರಿ?
ಅಲ್ಲಿ ತರ್ಟೀನ್ ಮಂತ್ ಇದ್ವಿ.
ತರ್ಟೀನ್ ಮಂತ್ಸ್.
ಹಾಂ,
ಓಕೆ, ಅಂದ್ರೆ ಅಲ್ಲಿ ಕಂಟಿನ್ಯೂ ವರ್ಕ್
ಕಂಟಿನ್ಯೂ ವರ್ಕಲ್ಲಿ ತರ್ಟೀನ್ ಒನ್ ಒನ್ ಮಂತ್ ರಜೆ ಕೊಡ್ತಾರೆ ಅಲ್ಲಿಂದ. ಮಧ್ಯೆ ಒನ್ ಮಂತ್ ನಾವು ರಜೆ ಬರ್ಬೋದು.
ಬರ್ಬೋದು.
ಹೌದು.
ಅಲ್ಲಿ ಅಲ್ಲಿ ಹೆಂಗಿತ್ತು sir process work of nature?
ಅಲ್ಲಿ ಅಂದರೆ ಸರ್ ಅಲ್ಲಿ ವೆಹಿಕಲ್ಸಲ್ಲಿ ಡ್ಯೂಟಿ ನಮ್ಮದು.
ಅಂದ್ರೆ ಈ ತರ ನಕ್ಸಲೈಟ್ಸ್ ಏರಿಯಾನ ಅಥವಾ ಬಾರ್ಡರ್ಸ್?
ವೆಹಿಕಲ್ ನಕ್ಸಲೈಟ್ ಏರಿಯಾ ಸರ್, ನಾವಂದ್ರೆ ಸಿಟಿಯಲ್ಲೆಲ್ಲ ವೆಹಿಕಲಲ್ಲಿ ಹೋಗ್ತಾ ಇರ್ತೀವಿ, ಆಪರೇಷನ್ ಡ್ಯೂಟಿ ಥರನೇ ಹೋಗ್ತಾ ಇರ್ತೀವಿ ಅಲ್ಲಿ.
ಓಕೆ.
ಬುಲೆಟ್ ಪ್ರೂಫ್ ಗಾಡಿ ಇರುತ್ತೆ, ಎಲ್ಲ ಕಡೆ ಹೋಗ್ತಾ ಇರ್ತೀವಿ ಅಲ್ಲಿ.
ಹ್ಮ್. ಅಂದ್ರೆ ಯಾವ ತರ ಎನಿಮಿ ಸಿಗ್ತಾರೆ
ಅಲ್ಲಿ ಅಂದರೆ ಒಂದೊಂದ್ಸಲ ಸಿಟಿ ಕಡೆ ಏನಾಗ್ತದೆ, ಅವರೊಂದು ಗ್ರೂಪ್ ಬಂದುಬಿಟ್ಟು ಅಟ್ಯಾಕ್ ಮಾಡಿ ಹೋಗ್ಬಿಡ್ತಾರೆ.
ಈ ದರೋಡೆ ಮಾಡೋ ತರ?
ಹಾಂ, ಆ ಥರ ಮಾಡ್ತಾರೆ. ಅದಕ್ಕಾಗಿ ನಾವು ಅಲ್ಲಿ ನಮ್ಮ ಪ್ರೆಸೆನ್ಸ್ ಅಂತ ತೋರಿಸ್ಕೊಡ್ತಾ ಇರ್ತೀವಿ.
ಓಕೆ.
ಇವಾಗ ಅಲ್ಲಿ ಪ್ರತಿ ಕಂಟ್ರಿ ಇವಾಗ ನಮ್ದು ಡ್ಯೂಟಿ ಟೈಮಿಂಗ್ಸ್ ಇರುತ್ತೆ, ನಮ್ದು ಮುಗಿದ ತಕ್ಷಣ ಬೇರೆ ಕಂಟ್ರಿ ಬರ್ತಾರೆ, ಆ ಥರ ರೊಟೇಷನ್ ಆಗ್ತಾ ಇರುತ್ತೆ ಅಲ್ಲಿ.
ಹ್ಮ್.
ನಮ್ಮ ಪ್ರೆಸೆನ್ಸ್ ತೋರ್ಸ್ಕೊಳ್ತೀವಿ ಅಲ್ಲಿ.
ಓಕೆ ಓಕೆ. ಸೊ ಅದು ಒಂಥರ twenty four hours duty, ಅಂದ್ರೆ ಶಿಫ್ಟ್ ವೈಸ್.
ಆವಾಗ ಅವರು ಅಲ್ಲಿ twenty four duty ಇರುತ್ತೆ ಅಲ್ಲಿ, ಶಿಫ್ಟ್ ವೈಸ್ ಇರುತ್ತೆ ಅಲ್ಲಿ.
ಅಲ್ಲಿ ಬ್ರೇಕ್ ಆಗಲ್ಲ, ಎಲ್ಲೂ ಬ್ರೇಕ್ ಆಗಲ್ಲ.
ಇಲ್ಲ, ಬ್ರೇಕ್ ಆಗ ಅಲ್ಲಿ ಬ್ರೇಕ್ ಆಗಲ್ಲ.
ಓಕೆ.
ನಮ್ದು ಡ್ಯೂಟಿ ಮುಗಿದ್ಮೇಲೆ ಅವ್ರು ಇನ್ನೊಬ್ರು ಬರ್ತಾರೆ, ಅವ್ರು ಬಂದ್ಮೇಲೆ ನಾವು ರಿಮೂವ್ ಆಗ್ತೀವಿ ಅಲ್ಲಿಂದ.
ಓ, ಅಲ್ಲಿ ಪ್ರೋಸೆಸ್ ಆಗ್ತಾನೆ ಇರುತ್ತೆ.
ಪ್ರೊಸೆಸ್ ಆಗ್ತಾನೆ ಇರುತ್ತೆ.
ಅದಾದ್ಮೇಲೆ ಸರ್ ಅಲ್ಲಿಂದ ಇಂಡಿಯಾಗೆ ಬಂದ್ರಿ ತರ್ಟೀನ್ ಮಂತ್ಸ್ ಆದ್ಮೇಲೆ.
ಅಲ್ಲಿಂದ ಬಂದಮೇಲೆ ಆಮೇಲೆ ಹಿಮಾಚಲ್, ಆಮೇಲೆ ರಾಜಸ್ಥಾನ್, ಎಲ್ಲ ಕಡೆ ಆಲ್ ಓವರ್ ಇಂಡಿಯಾ ಎಲ್ಲ ಕಡೆನೂ ಡ್ಯೂಟಿ ಮಾಡಿದ್ವಿ ಸರ್ ಆಲ್ಮೋಸ್ಟ್.
ಹ್ಮ್. ಅಂದ್ರೆ ಅದು ಬಾರ್ಡರ್ಸ್ ಮಾತ್ರ ಅಲ್ಲಿ ಎರಡು ಟೈಮ್ ಅಷ್ಟೇ ಮಾಡಿದ್ದ.
ಹಾಂ ಹಾಂ, ಎರಡು ಎರಡು ಟೈಮ್
ಅದಾದ್ಮೇಲೆ ಇಲ್ಲೆಲ್ಲ ಸಿಟಿನಲ್ಲಿ ಆ ತರ ಪ್ರೋಸೆಸ್ ಯಾವ್ಯಾವ ತರ ಅಂದ್ರೆ ಈಗ ಆರ್ಮಿನವ್ರನ್ನ ಈಗ ಎಲ್ಲೇ ಫ್ಲಡ್ ಬಂದ್ರು ಕರೀತಾರೆ, ಯಾವ್ದೋ ಮ- ಕೊಚ್ಕೊಂಡು ಹೋದ್ರು ಕರೀತಾರೆ, ಒಂದು ಫ್ಲಡ್ ಬಂದ್ರೆ, ಒಂದು ಊರ ಮುಳುಗೋದ್ರೆ ಎಲ್ಲದಕ್ಕೂ ಕರೀತಾರೆ.
ಸಿಟಿಯಲ್ಲಿ ಎಲ್ಲ ಇತ್ತು. ಹಾಂ ಹೌದು ಹೌದು
ನೀವು ಯಾವ ಯಾವ ನೇಚರಲ್ಲಿ ವರ್ಕ್ ಮಾಡಿದ್ರಿ?
ಕರೀತಾರೆ. ಇವಾಗ ಲಡಾಖಲ್ಲಿ ಇರ್ಬೇಕಾದ್ರೆ, ನಾವೇ ಡ್ಯೂಟಿಯಲ್ಲಿ ಇರ್ಬೇಕಾದ್ರೆ ಒಂದ್ಸರಿ ಅಲ್ಲಿ ಆ, ಅಲ್ಲಿ ಗುಡ್ಡ ಅವಾಗ ಹಿಮಪಾತ ಅಂತ ಆಗುತ್ತೆ ಅವಾಗ. ಅವಾಗ ಆ ಟೈಮಲ್ಲಿ ಅದು ಸರಿ ಆಗಿತ್ತು ಅವಾಗ.
ಹ್ಮ್
ಅವಾಗ ಡೇ ನೈಟ್ ಎಲ್ಲ ವರ್ಕ್ ಮಾಡಿದ್ವಿ ಅವಾಗ.
ಹ್ಮ್ ಹ್ಮ್ ಹ್ಮ್.
ಅವಾಗ ಅಂದರೆ ಮನೆಯೆಲ್ಲ ಸೇವ್ ಮಾಡಿ ತುಂಬ ವರ್ಕ್ ಮಾಡಿದ್ವಿ ಸರ್ ಅವಾಗ.
ಆದ್ಮೇಲೆ ಸರ್, ಈಗ ಆಫ್ರಿಕಾ ಅಂತ ಬಂದ್ಮೇಲೆ ನೀವೆಲ್ಲ ಆಲ್ಮೋಸ್ಟ್ ಸಿಟಿನಲ್ಲೇ ವರ್ಕ್ ಮಾಡಿದ್ದ?
ಹಾಂ, ವರ್ಕ್ ಮಾಡಿ ಆಫ್ರಿಕಾದಲ್ಲಿ ಇರ್ಬೇಕಾದ್ರೆ ಸರ್ ಒಂದ್ಸರಿ ಅಲ್ಲಿ ಒಂದು ಬಿಲ್ಡಿಂಗ್ ಬಿದ್ದಿತ್ತು ಅವಾಗ.
ಹ್ಮ್.
ಆವಾಗ ಸರ್ ನಾವೊಂದು ಫಿಫ್ಟೀನ್ ಮಿನಿಟ್ಸಲ್ಲಿ ಹೋಗಿ ಅವ್ರನ್ನೆಲ್ಲ ಸೇವ್ ಮಾಡಿದ್ವಿ ಸರ್. ಅಲ್ಲಿಂದ ಕೂಡ ನಮಗೆ ತುಂಬ ಅವಾರ್ಡ್ ಎಲ್ಲ ಸಿಕ್ಕಿದೆ ಸರ್. ಯು ಎನ್ ಕಡೆಯಿಂದ ನಮಗೆ ಮೆಡಲ್ಸ್ ಎಲ್ಲ ಕೊಟ್ಟಿದ್ದಾರೆ.
ಓಕೆ. ನಿಮ್ಮ ಟೀಮ್ಗೆ?
ಹೌದು, ನಮ್ಮ ಟೀಮ್ ಎಲ್ಲರಿಗೂ. Personal one thirty five ಹೌದು
ಇಂಡಿಯಾದಿಂದ ಹೋಗಿದ್ದು one forty one thirty five members. ನಿಮ್ಮ ಟೀಮಿಗೆ ಅವಾರ್ಡ್ ಬಂತು ಅವಾಗ?
ಹೌದು, ಟೀಮಿಗೆ ಮತ್ತು ಪರ್ಸನಲ್ ಆಗಿ ಕೊಟ್ಟಿದೆ, ಎಲ್ಲ ಮೆಡಲ್ಸ್ ಎಲ್ಲ ಕೊಟ್ಟಿದ್ದಾರೆ ಸರ್ ಅವಾಗ.
ಓಕೆ ಓಕೆ ಈ ಫ್ಲಡ್ಗಳಿಗೆ ಆ ಥರ ಯೂಸ್ ನೀವು ಹೋಗಿದ್ರಾ?
ಹೌದು, ಖಂಡಿತ ಹೋಗಿ ಸರ್.
ಇಂಡಿಯಾದಲ್ಲಿ ಎಲ್ಲೆಲ್ಲಿ ವರ್ಕ್ ಮಾಡಿದ್ರ ಆ ಥರ?
ಇಂಡಿಯಾದಲ್ಲಿ ಉತ್ತರಾಖಂಡಲ್ಲಿ ಒಂದ್ಸರಿ ಕೇಳಿರ್ಬೋದು, ಉತ್ತರಾಖಂಡಲ್ಲಿ ಒಂದ್ಸರಿ ಬಾಡ್ ಅಂತ ಬಂದಿತ್ತು ಅವಾಗ, ನದಿ ಇದಾಗ್ಬಿಟ್ಟು.
ಹ್ಮ್. ಓಕೆ.
ಆವಾಗಲೂ ವರ್ಕ್ ಮಾಡಿದ್ವಿ ಸರ್ ಅವಾಗ.
ಹ್ಮ್ ಹ್ಮ್.
ಆವಾಗಲೂ ಸೇವ್ ಮಾಡಿದ್ವಿ.
ನೀವು we are S ತಗೊಂಡ್ರಲ್ಲ sir?
We are S ತಗೊಂಡೆ sir, ಹೌದು.
We R S ಎಷ್ಟು ವರ್ಷ ಸರ್ವಿಸ್ ಆದ್ಮೇಲೆ?
ನಾನು ಟ್ವೆಂಟಿ ಒನ್ ಇಯರ್ಸ್ ಆದ್ಮೇಲೆ ತಗೊಂಡೆ ಸರ್.
ಟ್ವೆಂಟಿ ಒನ್ ಇಯರ್ಸ್ ಅಂದ್ರೆ ಈ ಎಷ್ಟು ವರ್ಷ ಮಾಡ್ಲೇಬೇಕಂತಿರತ್ತ?
ಹೌದು. ಟ್ವೆಂಟಿ ಇಯರ್ಸ್ ತನಕ ಮಾಡಬೇಕಂತಿದೆ ನಾನು sir.
Okay.
Minimum twenty years ಮಾಡಲೇಬೇಕು.
Maximum?
Maximum sixty years ತನಕ ಮಾಡ್ಬೋದು ಸರ್.
ಮಾಡ್ಬೋದು. ಆರ್ಮಿನಲ್ಲೇ ಇರ್ಬೋದು.
ಹೌದು ಸರ್, ಸಿಕ್ಸ್ಟಿ ಇಯರ್ಸ್ ತನಕ.
ಈಗ ಅಗ್ನಿಪತ್ತು ಮತ್ತೆ ಅಗ್ನಿ ಅಗ್ನಿವೀರ್ ಅಂತ ಬಂದಿದೆ.
ಅಗ್ನಿವೀರ್. ಹಾಂ ಹಾಂ ಅದು ಫೋರ್ ಇಯರ್ಸ್.
ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಇದೆ.
ಆ ಡಿಫ್ರೆನ್ಸ್ ಇದೆ ಸರ್.
ನೀವು ಇದು ಮುಂಚೆನೆ ಜಾಯಿನ್ ಆಗಿದ್ದಲ್ವಾ?
ಹಾಂ, ಮುಂಚೆನೇ ಜಾಯ್ನ್ ಆಗಿ ಸರ್.
ನೈಂಟಿಯಲ್ಲಿ?
ಟೂ ಟೂ ತೌಸಂಡ್ ಟೂ ಅಲ್ಲಿ.
Two thousand two, sorry, two thousand two ಅಲ್ಲಿ ಜಾಯ್ನ್ ಆಗಿರೋದು ನೀವು.
two ಜಾಯ್ನ್ ಆಗಿ ಸರ್.
ಅವಾಗೆಲ್ಲ ಈ ತರ ಅಗ್ನಿಪತ್ತು, ಅಗ್ನಿವೀರ್ ಆ ತರ ಯಾವ್ದು?
ಇಲ್ಲ, ಆ ಆ ಥರ ಯಾವುದೂ ಇಲ್ಲ ಆ ಥರ ಯಾವುದೂ ಇಲ್ಲ.
ಯಾವ ತರ ಯಾವ್ದು? ಸೊ ನೀವು ಫುಲ್ ಫ್ಲೆಡ್ಜ್ ಆರ್ಮಿಯಾಗೆ ಜಾಯ್ನ್ ಆಗಿದ್ದೀರ.
ಜಾಯ್ನ್ ಆಗಿ ಸರ್.
ಓಕೆ, ಹಾಗಾಗಿ ನೀವು ಯಾವಾಗಾದ್ರೂ ಆಫ್ಟರ್ ಟ್ವೆಂಟಿ ಇಯರ್ಸ್ ನೀವು ರಿಟೈರ್ಮೆಂಟ್ ತಗೋಬಹುದು.
ರಿಟೈರ್ಮೆಂಟ್ ತಗೊಳ್ಬೋದು.
ಆಲ್ಮೋಸ್ಟ್ ಎಲ್ಲರೂ ಟ್ವೆಂಟಿ ಫೈವ್ ಟ್ವೆಂಟಿ ಇಯರ್ಸ್ ಆದ್ಮೇಲೆ ರಿಟೈರ್ಮೆಂಟ್ ತಗೊಂತಾರ ಅಥವಾ ಕಂಟಿನ್ಯೂ ಮಾಡ್ತಾರ?
ಇವಾಗ ಒಂದ್ಸರಿ ಸೌತ್ ಕಡೆಯವರೆಲ್ಲ ಆಲ್ಮೋಸ್ಟ್ ಟ್ವೆಂಟಿ ಇಯರ್ಸಿಗೆ ಎಲ್ಲ ತಗೊಳ್ತಾರೆ ಆಲ್ಮೋಸ್ಟ್ಲಿ.
ಹ್ಮ್.
ಆಮೇಲೆ ನಾರ್ತ್ ಕಡೆಯವರೆಲ್ಲ ಆ, ಜಾಸ್ತಿ ವರ್ಕ್ ಮಾಡ್ತಾರೆ. ಈ ಉತ್ತರಾಂಚಲ್, ಹಿಮಾಚಲ್ ಆ ಕಡೆಯವರೆಲ್ಲ ಸಿಕ್ಸ್ಟಿ ಇಯರ್ಸ್ ತನಕ.
ಹ್ಮ್. ಅಂದ್ರೆ ಏಜ್ ಆದಾದಂಗೆ ಬೇರೆ ತರ ಡ್ಯೂಟೀಸ್ ಕೊಡ್ತಾರ?
ಪ್ರಮೋಷನ್ ಆಗ್ತಾ ಇರುತ್ತೆ. ಪ್ರತಿ ಟೆನ್ ಇಯರ್ಸ್ಗೆ ಪ್ರಮೋಷನ್ ಆಗ್ತಾ ಇರುತ್ತೆ.
ಪ್ರಮೋಷನ್ ಆಗ್ತಾರೆ. ಓಕೆ. ಈ ಅಗ್ನಿವೀರ, ಅಗ್ನಿಪಥ ಆಗಿರೋರ್ಗೆ ಅಲ್ಲಲ್ಲೇ ಅಂದ್ರೆ ಫೋರ್ ಫೈವ್ ಇಯರ್ಸ್ಗೆ ರಿಮೂವ್ ಮಾಡ್ತಾರೆ, ಒಂದು ಎಕ್ಸ್ಪೀರಿಯನ್ಸ್ ತರ ಕೊಡ್ತಾರೆ.
ಆ, ಅವರಿಗೆ ಹಾಂ ಎಕ್ಸ್ಪೀರಿಯನ್ಸ್ ಅವ್ರು ಲೆಟರ್ ಕೊಡ್ತಾರೆ ಆಮೇಲೆ ಅವರಿಗೆ ಸರ್ಟಿಫಿಕೇಟ್ ಥರ ಕೊಡ್ತಾರೆ.
ಓಕೆ, ಅವ್ರಿಗಂದ್ರೆ ಒಂದು ಸರ್ಟಿಫಿಕೇಟ್ ಕೊಟ್ಟು ಒಂದು ಗೌರ್ಮೆಂಟ್ ಜಾಬ್ ಆಗಲಿ ಏನಾದರೂ ಒಂದು ಹೆಲ್ಪ್ ಆಗುತ್ತೆ ಅಂತ.
ಹೌದು. ಹಾಂ, ಏನು ಹೆಲ್ಪ್ ಆಗುತ್ತೆ ಅಂತ.
ಅದು ಈ ಟೂ ತ್ರೀ ಇಯರ್ಸ್ ಇಂದ ಬಂದಿರೋದು.
ಹೌದು.
ನೀವು ರಿಟೈರ್ಡ್ ಆಗಕ್ಕೆ ಕಾರಣ ಸರ್? ಸಾಕು ಅಂತ ಬಿಟ್ರ?
ಸಾಕು ಅಂತೇಳಿ ಅಲ್ಲ ಸರ್, ನಾವು ಜಾಬ್ ಮಾಡೋದು ಇದ್ದೇ ಇದೆ ಸರ್. ಇವಾಗ ನನ್ನ ಮನಸ್ಸಿಗೆ ಅಂದ್ರೆ ಆವಾಗ ಏನು ಅನಿಸ್ತಿತ್ತು ಅಂದರೆ, ನನ್ನಿಂದ ಒಂದು ಸ್ವಲ್ಪ ಜನರಿಗೆ ಕೆಲಸ ಕೊಡಬೇಕು ಅನ್ನೋ ಒಂದು ತುಂಬ ಇಂಟೆನ್ಷನ್ ಇತ್ತು ಆವಾಗ.
ಹ್ಮ್ ಹ್ಮ್
ಅದಕ್ಕೆ ಟ್ವೆಂಟಿ ಇಯರ್ಸ್ ಸಾಕು ಜಾಬ್ ಮಾಡಿದ್ದು ಸಾಕಂತ ಹೇಳ್ಬಿಟ್ಟು. ನಮ್ಮ ತಂದೆನೂ ಆವಾಗ ಅವ್ರಿಗೆ ಸ್ವಲ್ಪ ಏಜ್ ಆಗ್ತಾ ಬಂತು ಅವಾಗ, ತಂದೆ ತಾಯಿ ಕೂಡ.
ಹ್ಮ್
ಅವ್ರಿಗಂದ್ರೆ ಪ್ರತಿ ಸರಿ ಡ್ಯೂಟಿ ಹೋದವಾಗ್ಲೂ ಅವ್ರಿಗೆ ಸ್ವಲ್ಪ ಮಗ ಅಲ್ಲಿದ್ದಾನೆ, ನ್ಯೂಸ್ ಎಲ್ಲ ಕೊಟ್ಟರೆ ಕೂಡಲೇ ಕಾಲ್ ಮಾಡಿ ಕೇಳ್ತಾರೆ, ನೀನಿದ್ಯಾ ಅಲ್ಲಿ, ನೀನಿದ್ಯಾ. ಅವರಿಗೆ ನಾನು ಎಲ್ಲಿದ್ದೀನಿ ಅಂತ ಗೊತ್ತಿರೋದಿಲ್ಲಲ್ಲ ಅವಾಗ, ಕೇಳ್ತಾ ಇರ್ತಾರೆ.
ಹಾ,
ಅವಾಗ ಸಹ ಅವ್ರಿಗೆ ಸ್ವಲ್ಪ ಇದಾಗ್ತಾ ಇರುತ್ತೆ, ಸ್ವಲ್ಪ ಅವರಿಗೂ ಸ್ವಲ್ಪ ಬೇಜಾರಾಗ್ಬಾರ್ದು ಅಂತೇಳಿ.
ನಾವ್ ಕೇಳಿದ್ದೆ, ಒಂದು ಯಾವ್ದಾರ ಒಂದು ಆಪರೇಷನ್ಗೆ ಹೋಗ್ತಿದ್ದೀರಾ ಅಂತ ಅಂದಾಗ ಮನೆಯವ್ರು ಕೂಡ ಯಾವ್ದಕ್ಕೂ ಇನ್ಫಾರ್ಮ್ ಮಾಡಂಗಿಲ್ಲ, ಆ ತರ ಎಲ್ಲ ಇರುತ್ತೆ ಅಂತ.
ಹಾಂ, ಅಲ್ಲ, ಇವಾಗೆಲ್ಲ ಫೋನ್ಸ್ ಇರುತ್ತೆ ಸರ್. ನಾವು ಡ್ಯೂಟಿ ಹೋಗ್ಬೇಕಾದ್ರೆ ಹೇಳೋದಿಲ್ಲ, ಎಲ್ಲಿ ಹೋಗ್ತೀವಿ ಅಂತ ಹೇಳೋದಿಲ್ಲ.
ಹ್ಮ್
ಇಂಥ ಪ್ಲೇಸಲ್ಲಿ ಇದ್ದೀವಿ ಅಂತ ಹೇಳ್ತೀವಿ, ಯಾವ ಸ್ಟೇಟಲ್ಲಿ ಇದ್ದೀವಿ ಡ್ಯೂಟಿ ಅದೆಲ್ಲ ಅದೆಲ್ಲ ಹೇಳ್ತೀವಿ.
ಹಾ, ಯಾವ ಸ್ಟೇಟ್ ಅಲ್ಲಿ ಇದ್ದೀರಿ ಅಂತ ಹೇಳ್ತೀರಿ, ಆಪರೇಷನ್ಸ್ ಯಾವ್ದು ಅದೆಲ್ಲ ಹೇಳಲ್ಲ, ಅದೆಲ್ಲ ಹೇಳಲ್ಲ.
ಹಾಂ, ಆಯ್ತು, ಹೌದು, ಅದೆಲ್ಲ ಅದೆಲ್ಲ ಹೇಳಿ ಅದೆಲ್ಲ ಹೇಳಿ.
ನೀವು ರಿಟೈರ್ಡ್ ಆಗಿ ಬಂದ್ಮೇಲೆ ಮನೆಗೆ ಯಾವ ತರ ರಿಯಾಕ್ಷನ್ ಇತ್ತು? ಓಕೆ, ಮುಗಿಸ್ ಬಂದಿಲ್ಲಪ್ಪ ಅಂತ ಬಂದ ಅನ್ಕೊಂಡ್ರ?
ಅಲ್ಲಿಂದ ಸರ್ ನಮಗೆ ನಮ್ಮ ಊರವ್ರು ತುಂಬ ಸನ್ಮಾನ ಎಲ್ಲ ಮಾಡಿ ಸರ್. ಬಂದವಾಗ ತುಂಬ ವಿಜೃಂಭಣೆಯಿಂದ ಮೆರವಣಿಗೆಯಲ್ಲಿ ಕರ್ಕೊಂಡಿದ್ರು. ಮುಳ್ಳಿಕಟ್ಟೆ ಅಂತ ರಿಟೈರ್ಡ್ ಆಗಿ ಬಂದು ಬಂದವಾಗ ಮುಳ್ಳಿಕಟ್ಟೆ ಅಂತೇಳಿ ಅನ್ನುವ ಮನೆಯಿಂದ ಒಂದು ಏಯ್ಟ್ ಕಿಲೋಮೀಟರ್ ಆಗುತ್ತೆ, ಅಲ್ಲಿಂದ ಮೆರವಣಿಗೆ ಮೂಲಕ ಕರ್ಕೊಂಡು ಹೋಗಿದ್ರು.
ರಿಟೈರ್ಡ್ ಆದ್ಮೇಲೆ? ಹಾ, ಓಕೆ. ಓ,
ಆಮೇಲೆ ಬಂದಮೇಲೆ ಎಲ್ಲ ಎಲ್ಲ ಕಡೆನೂ ಫಂಕ್ಷನ್ಸ್ ಎಲ್ಲ ಕರೆದಿ ಸರ್, ಎಲ್ಲ ಕಡೆನೂ ಸನ್ಮಾನ ಎಲ್ಲ ಮಾಡಿದರು. ತುಂಬ ತುಂಬ ಎಲ್ಲ ಕರೆಸಿದ್ರು.
ಗೆಸ್ಟ್, ಚೀಫ್ ಗೆಸ್ಟ್ ತರ.
ತುಂಬ ಖುಷಿ ಅನ್ಸುತ್ತೆ ಅವಾಗ.
ಹೌದು, ನಮ್ಮೂರು ನಮ್ಮನ್ನ ಇದ್ ಮಾಡಿದಾಗ ತುಂಬಾ ಖುಷಿ ಅನ್ಸುತ್ತೆ.
ಹಾಂ, ತುಂಬ ಖುಷಿ ಅನ್ಸುತ್ತೆ.
ಎಸ್,
ನಾನೇನೋ ದೇಶಕ್ಕೆ ಏನಾದ್ರು ಸೇವೆ ಸಲ್ಲಿಸಿದ್ದೀನಿ ಅನ್ನೋ ಖುಷಿ ಅನ್ಸುತ್ತೆ ಅವಾಗ, ಫೀಲ್ ಬೇರೆ ಆಗುತ್ತೆ ಸರ್.
ಆ ಫೀಲ್ ಬೇರೆ ತರನೇ ಇರುತ್ತೆ.
ಖಂಡಿತ ಸರ್.
ಹೌದು, ಅಲ್ಲ ನಾವು ಅಟ್ಲೀಸ್ಟ್ ನೀವು ನಿಮ್ ಜೊತೆ ಕುತ್ಕೊಂಡಿದ್ಕೆ ನನಗೆ ಒಂಥರ ಏ ಅಪ್ಪ ಇಂಥವ್ರ ಜೊತೆ ಕೂತಿದ್ದೀನಲ್ಲ ಅಂತ ಅನ್ಸುತ್ತೆ. ನೀವು ಆ ಫೀಲ್ ಮಾಡಿ ಬಂದವ್ರಿಗೆ ಎಷ್ಟು ಹೆಮ್ಮೆ ಅನ್ಸ್ತಿರತ್ತೆ ಅಂತಂದ್ರೆ, ಅಟ್ಲೀಸ್ಟ್ ನೀವು ನೀವು ನನ್ ಕರೆದೇ ನಾನು ನೀವು ಫೋನ್ ಮಾಡಿದಾಗ ಇವ್ರು ಮಾಡಿದ್ರಲ್ಲ ಅಂತ ನಮ್ಗೆ ಒಂಥರ ಅನ್ಸಿತ್ತು. ಸೊ ನಿಮ್ಗೆ ನಿಮ್ ಫ್ಯಾಮಿಲಿ ಪರ್ಸನಲ್ ಡೀಟೇಲ್ಸ್ ಹೇಳ್ಬೇಕಲ್ಲ.
ಫ್ಯಾಮಿಲಿ ಸರ್, ನಾವು ತಂದೆ ತಾಯಿ, ಆಮೇಲೆ ಮೂರು ಜನ ಅಣ್ಣ ಇದ್ದಾರೆ, ಇಬ್ಬರು ತಂಗಿಯರಿದ್ದಾರೆ. ತಂದೆ ಇವಾಗ ರೀಸೆಂಟ್ಲಿ ಇವಾಗ ಒಂದು ತ್ರೀ ಮಂತ್ಸ್ ಆಯಿತು ತೀರ್ಕೊಂಡ್ರು ಅವರು. ಇವಾಗ ಅಣ್ಣ ಎಲ್ಲ ಎಲ್ಲ ಒಟ್ಟಿಗೆ ಇದ್ದೀವಿ ಮನೆಯಲ್ಲಿ.
ಹೊಟ್ಟೆ. ಸೊ ಆಸ್ ಅನ್ ಆರ್ಮಿ ನಿಮ್ಮ ಎಕ್ಸ್ಪೀರಿಯನ್ಸ್ ನಮ್ಮ ವೀಕ್ಷಕರಿಗೆ ತುಂಬಾ ಎಕ್ಸ್ಪ್ಲೈನ್ ಮಾಡಿದ್ದೀರಿ. ಹೊಸಬ ಒಬ್ಬ ಆರ್ಮಿಗೆ ಹೋಗ್ಬೇಕಂದ್ರೆ ನೀವೇನ್ ಮೆಸೇಜ್ ಕೊಡ್ತೀರಾ ಸರ್?
ಖಂಡಿತ ಸರ್, ಇವಾಗ ನಾವು ಒಂದು ಈ ದೇಶದಲ್ಲಿ ಹುಟ್ಟಿದ ಮೇಲೆ ಈ ಮಣ್ಣಿನ ಋಣ ಅಂತ ಏನಿದೆ ಸರ್, ಅದಕ್ಕೋಸ್ಕರ ನಾವು ಏನಾದರೂ ಒಂದು ಈ ದೇಶಕ್ಕೋಸ್ಕರ ಸೇವೆ ಸಲ್ಲಿಸೋದು ತುಂಬ ಇಂಪಾರ್ಟೆಂಟ್ ಸರ್. ನಾವು ದುಡಿದು ನಾವೇ ತಿನ್ನೋದು, ನಮ್ಮ ಜೀವನ ಕಳೆಯೋದು ಅದೆಲ್ಲರೂ ಮಾಡೇ ಮಾಡ್ತಾರೆ. ಬಟ್ ಈ ದೇಶಕ್ಕೋಸ್ಕರ ಏನಾದ್ರು ಒಂದು ಸೇವೆ ಕೊಡಲೇಬೇಕು. ಇಲ್ಲಿನ ಮಣ್ಣು ಮತ್ತು ಗಾಳಿ ನಾವು ಅದನ್ನ ಯೂಸ್ ಮಾಡಿದ ಮೇಲೆ ಏನೋ ಕಿಂಚಿತ್ ಸೇವೆ ಮಾಡಲೇಬೇಕು ಸರ್.
ಹ್ಮ್ ಅಯ್ಯೋ
ಅದೇ ಅದೇ ಇವಾಗಿನ ಯುವ ಜನಕ್ಕೆ ಅದೇ ಸರ್ ನಾನು ಹೇಳೋದು. ಇವಾಗ ದೇಶಕ್ಕೋಸ್ಕರ ಮಿಲಿಟರಿ ಸೇರಿಯೇ ಸೇವೆ ಮಾಡ್ಬೇಕಂತ ಏನಿಲ್ಲ, ಬೇರೆ ಬೇರೆ ರೀತಿಯಲ್ಲಿ ಸೇವೆ ಮಾಡುವ ದೇಶಕ್ಕೋಸ್ಕರ ಏನೋ ಬೇರೆ ಬೇರೆ ರೀತಿಯಲ್ಲಿ ಸೇವೆ ಮಾಡ್ಬೋದು ಸರ್.
ಹ್ಮ್ ಹ್ಮ್ ಸೇವೆ ಮಾಡ್ಬೋದು.
ಖಂಡಿತ ಸರ್.
ಸೊ ನಿಮ್ ಜರ್ನಿ ಈಗ ಅದಾದ್ಮೇಲೆ ಬಿಸ್ನೆಸ್ಸಿಗೆ ಬಂದ್ರಿ, ಮುಂದೆ ಏನ್ ಪ್ಲಾನ್ಸ್ ಇದೆ?
ಬಿಸ್ನೆಸ್ ಇವಾಗ ಸರ್. ಮುಂದೆ ಸರ್ ಇವಾಗ ಇವಾಗ ಒಂದು ಹತ್ತು ಮೆಂಬರ್ಸಿಗೆ ನಾವು ಕೆಲಸ ಕೊಟ್ಟು ಎಂಪ್ಲಾಯ್ಮೆಂಟ್ ಕೊಟ್ಟಿವಿ ಸರ್.
ಎಂಪ್ಲಾಯ್ಮೆಂಟ್ ಕೊಟ್ಟಿದ್ದೀರಿ.
ಈಗ ಇನ್ನೂ ತುಂಬ ಜನರಿಗೆ ಎಂಪ್ಲಾಯ್ಮೆಂಟ್ ಕೊಡಬೇಕು ಅಂತೇಳಿ ಸರ್. ತುಂಬ ಇಲ್ಲ ಸರ್, ಇನ್ನೂ ಒಂದು ಎರಡು ಮೂರು ಪ್ಲ್ಯಾನ್ ಇದೆ ಸರ್ ಇವಾಗ.
ಇದೇ ಬಿಸ್ನೆಸ್ ನ ಕಂಟಿನ್ಯೂ ಮಾಡ್ಬೇಕಂತಿದ್ದೀರಾ ಅಥವಾ ಬೇರೆ ಏನ್ ಪ್ಲಾನ್ಸ್ ಇದೆ?
ಹಾಂ ಸರ್, ಒಂದು ತೌಸಂಡ್ ಮೆಂಬರ್ ತನಕ ಅದು ಮಿನಿಮಮ್ ತೌಸಂಡ್ ಮೆಂಬರ್ಸ್ ಆದರೂ ಜಾಬ್ ಜಾಬ್ ಕೊಡ ಕೊಡಬೇಕು ಅಂತೇಳಿ ಸರ್.
ರೀಚ್ ಆಗಿ ಜಾಬ್ ಕೊಡೋ ಅಂತ. ಓಕೆ ಓಕೆ ಅಂದ್ರೆ ಇಲ್ಲೇ ಮಾಡ್ಬೇಕಂತಿದ್ದೀರಿ ನಿಮ್ಮ ಊರಲ್ಲೇ?
ಆ ಥರ ನಮ್ಮೂರಲ್ಲೇ ಮಾಡ್ಬೇಕಂತ ನಮ್ಮ ನಮ್ಮ ನಮ್ಮೂರ ಜನರಿಗೆ ಒಂದು ಹೆಲ್ಪ್ ಹೆಲ್ಪ್ ಆಗಲಿ ಅಂತ.
ನಿಮ್ಮೂರಲ್ಲಿ ಮಾಡಿದ್ರೆ ಅಟ್ಲೀಸ್ಟ್ ಜನರಿಗೆ ಹೆಲ್ಪ್ ಆಗುತ್ತೆ. ಓಕೆ, ಅದೊಂದು ಒಳ್ಳೆ ಯೋಜನೆ ಅಲ್ಲ ಸರ್. ನಾವು ಹುಟ್ಟಿ ಬೆಳೆದಿದ್ದು ಜಾಗನ ನಾವು ಬೆಳೆಸಿದ್ರೆ ಜನನು ಖುಷಿ ಪಡ್ತಾರೆ, ನಾವು ಖುಷಿಯಾಗಿರ್ಬೋದು, ಇರೋ ಇದ್ದೂರಲ್ಲೇ ಇರ್ಬೋದು ಕೊನೆಗೆ.
ಹೌದು ಸರ್. ಹೌದು ಸರ್. ಹೌದು ಸರ್. ಹೌದು ಸರ್. ನಾವು ಬೆಳೆದ ಜೊತೆ ಜೊತೆಯಲ್ಲಿ ನಮ್ಮೂರನ್ನ ಬೆಳೆಸ್ಬೇಕು ಸರ್. ಆವಾಗ ಆ ಖುಷಿನೇ ಬೇರೆ ಆಗುತ್ತೆ ಅವಾಗ.
ಹ್ಮ್ ಹ್ಮ್. ಹಾ.